ಸಿಎಸ್ಆರ್ ಅನುದಾನದಲ್ಲಿ ತಾಲೂಕಿನ ಸುಚ್ಚಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಕಟ್ಟಡ, ಅಡುಗೆ ಕೋಣೆ ಹಾಗೂ ಕಂಪ್ಯೂಟರ್ ಕೊಠಡಿ ನವೀಕರಣ ಕಾಮಗಾರಿಗೆ ಶಾಸಕರು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರೂ ಆದ ಪಿಎಂ ನರೇಂದ್ರಸ್ವಾಮಿ ಭೂಮಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಬೆಂಗಳೂರಿನ ಟೇಗೋ ಟೇಕ್ ಇಂಡಿಯಾ ಕಂಪನಿಯ ಸಹಕಾರದಲ್ಲಿ ಒಟ್ಟು 12.5 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕರು ಚಾಲನೆಯನ್ನ ನೀಡಿದ್ದಾರೆ. ನಂತರ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರದಿಂದಲೇ ಎಲ್ಲಾ ಶಾಲೆಗಳ ಕಟ್ಟಡ ನಿರ್ಮಾಣ ಹಾಗೂ ನವೀಕರಣ ಕಾಮಗಾರಿ ಸಾಧ್ಯವಿಲ್ಲದ ಕಾರಣ ತಾನು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷನಾದ ನಂತರ ಪ್ರಮುಖ ಕಂಪನಿಗಳು ತಮ್ಮ ಲಾಭಾಂಶದ ಇಂತಿಷ್ಟು ಪಾಲನ್ನ ಸಾರ್ವಜನಿಕ ಸೇವಾ ಕಾರ್ಯಗಳಿಗೆ ನೀಡುವ ಸಿಎಸ್ಆರ್ ಅನುದಾನವನ್ನ ಶಾಲೆಗಳ ಅಭಿವೃದ್ಧಿಗೆ ಬಳಸಿಕೊಂಡು ತಾಲೂಕಿನ ಹಲವಾರು ಶಾಲೆಗಳಿಗೆ ನೂತನ ಕಟ್ಟಡಗಳ ನಿರ್ಮಾಣ, ಶಿಥಿಲ ಕಟ್ಟಡಗಳ ನವೀಕರಣ, ಅಡುಗೆ ಕೋಣೆ, ಕಂಪ್ಯೂಟರ್ ಲ್ಯಾಬ್ಗಳ ನಿರ್ಮಾಣ ಕಾರ್ಯ ನಡೆಸುತ್ತಿದ್ದು, ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುವ ಪೋಷಕರಿಗೆ ಈ ಶಾಲೆಗಳ ಚಿತ್ರಣವನ್ನ ಬದಲಾಯಿಸುವುದು ನನ್ನ ಗುರಿಯಾಗಿದೆ ಎಂದರು. ಈಗಾಗಲೇ ಪ್ರತಿ ಶಾಲೆಗೂ ಟ್ಯಾಬ್ ನೀಡಿ ಡಿಜಿಟಲೀಕರಣಕ್ಕೆ ಒಳಪಡಿಸಲಾಗ್ತಾ ಇದ್ದು, ಪ್ರತಿ ಕ್ಲಸ್ಟರ್ಗೆ ಒಂದು ಮಲ್ಟಿಮೀಡಿಯಾ ಸೆಂಟರ್ ತೆರೆಯಲಾಗ್ತಾ ಇದೆ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲಾ ಮಕ್ಕಳಿಗೆ ಆಧುನಿಕತೆಯ ತಾಂತ್ರಿಕ ಶಿಕ್ಷಣ ನೀಡುವ ಮೂಲಕ ಇಂದಿನ ಸ್ಪರ್ಧಾತ್ಮಕ ಪ್ರಪಂಚಕ್ಕೆ ಅವರನ್ನ ತಯಾರು ಮಾಡುವ ಶಿಕ್ಷಣ ನೀಡುವ ಯೋಜನೆಯನ್ನ ರೂಪಿಸಲಾಗಿದ್ದು, ಇದರ ಬಗ್ಗೆ ಮುಖಂಡರು ಪೋಷಕರಿಗೆ ಅರಿವು ಮೂಡಿಸಬೇಕು ಎಂದು ಕೋರಿದ್ದಾರೆ. ಇದಕ್ಕೂ ಮೊದಲು ದೊಡ್ಡಬುವಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯನ್ನು ಸಹ ನವೀಕರಣಗೊಳಿಸುವ 38 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ನರೇಂದ್ರ ಸ್ವಾಮಿ ಚಾಲನೆಯನ್ನ ನೀಡಿದ್ದಾರೆ. ಬಿಇಒ ಉಮಾ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೇವರಾಜು, ಟೇಗು ಟೇಕ್ ಕಂಪನಿಯ ರಕ್ಷಿತ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಇದೇ ವೇಳೆ ಟೇಗು ಟೇಕ್ ಕಂಪನಿಯ ರಕ್ಷಿತ್ ಅವರನ್ನ ಶಾಸಕರು ಸನ್ಮಾನಿಸಿ ಗೌರವಿಸಿದ್ದಾರೆ. Bureau report Girish, NKS TV4, Mandya.
ಇನ್ನೊಂದು ಸಂಸ್ಥೆಯಿಂದ ಇದೇ ರೀತಿ ಯೋಜನೆಯನ್ನು ಅಲ್ಲಿ ಕಟ್ಟಡ ಮತ್ತು ಲ್ಯಾಬ್ ಮತ್ತು ನಮ್ಮ ಮಲ್ಟಿಮೀಡಿಯಾ ಸೆಂಟರ್ನು ಕೂಡ ಅಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀವಿ. ಒಟ್ಟಾರೆಯಾಗಿ ನಾನು ನಿಮಗೆ ಒಂದು ಚುಟುಕಾಗಿ ವಿಚಾರನ ಹೇಳೋದಾದರೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷನಾದ ಮೇಲೆ ನಾನು ಮಳವಳ್ಳಿ ತಾಲೂಕಿಗೆ ವಿವಿಧ ಒಂದು ಸಾರ್ವಜನಿಕ ಸಹಭಾಗಿತ್ವದ ಉದ್ದಿಮೆದಾರರ ಅನುದಾನವನ್ನು ಅವರ ಲಾಭಾಂಶದಲ್ಲಿ ಒಂದು CSR fund ಅಂತಾರೆ, ಅದನ್ನು ಮಳವಳ್ಳಿ ತಾಲೂಕಿನ ಶಿಕ್ಷಣ ಕ್ಷೇತ್ರಕ್ಕೆ ಆದ್ಯತೆ ನೀಡಿ ಕೊಡಿಸ್ತಾ ಇದ್ದೀವಿ. ಯಾಕೆಂದರೆ ನಮ್ಮ ಜನ ಗ್ರಾಮೀಣ ಬದುಕಿನಲ್ಲಿರ್ತಕ್ಕಂಥವ್ರು ಸರ್ಕಾರಿ ಶಾಲೆಗಳು ಹೋದರೆ ಮೂಗು ಮುರಿತೀವಿ, ಬಡವನಾದರೂ ಒಂದು ಕಾನ್ವೆಂಟಿಗೆ ಸೇರಿಸ್ಬೇಕು ಅನ್ನೋ ಅಂಥದ್ದು.
ಈಗಾಗಲೇ ಮಳವಳ್ಳಿ ತಾಲೂಕಿನ ಪ್ರತಿಯೊಂದು ಸರ್ಕಾರಿ ಶಾಲೆಗೂ ಟ್ಯಾಬ್ಗಳನ್ನ ಕೊಟ್ಟು ಡಿಜಿಟಲೈಸೇಷನ್ ಮಾಡಿದ್ದೀವಿ. ಎಷ್ಟು ಜನ ನಮ್ಮ ಮುಖಂಡರುಗಳಿಗೆ ವಿಚಾರ ಗೊತ್ತಿದೆಯೋ ಗೊತ್ತಿಲ್ಲ. ನಾವೊಬ್ಬ ಕಾರ್ಯಕರ್ತನಿಗೋ ಅಥವಾ ಯಾವುದೋ ಒಬ್ಬ ಶ್ರೀಸಾಮಾನ್ಯನಿಗೋ ಸಹಾಯ ಮಾಡೋದಲ್ಲ, ಅವನ ಮನೆಯ ಮಕ್ಕಳಿಗೆ ಭವಿಷ್ಯತ್ತನ್ನು ರೂಪಿಸ್ತಕ್ಕಂಥ ಶಿಕ್ಷಣ ವ್ಯವಸ್ಥೆಗೆ, ಆಧುನಿಕ ಶಿಕ್ಷಣಕ್ಕೆ ಪೈಪೋಟಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಳವಳ್ಳಿಗೆ ತರ್ತಾ ಇದ್ದೀವಿ. ಇದಕ್ಕೆ ಕೋಟ್ಯಾಂತರ ರೂಪಾಯಿನ CSR ಅನುದಾನನ ಕಾಡಿ ಬೇಡಿ ಎಲ್ಲ ಉದ್ದಿಮೆದಾರರನ್ನ ಮನವೊಲಿಸಿ ನಮ್ಮ ಮಳವಳ್ಳಿಗೆ ನಾನು ತರ್ತಾ ಇದ್ದೀನಿ. ಸರ್ಕಾರದಿಂದ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟು ಹಣ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ನನಗೆ ಸಿಕ್ಕಿದಂಥ ಅವಕಾಶನ ಈ ರೀತಿಯಲ್ಲಿ ವಿನಿಯೋಗಿಸ್ಕೊಂಡು ಅವರ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನಾನು ಜವಾಬ್ದಾರನಾಗಿ ಸರಿ ಮಾಡಿಕೊಟ್ಟು ಅವರಿಂದ ಈ ನೆರವನ್ನು ನನ್ನ ಕ್ಷೇತ್ರ ತಗೋತಾ ಇದ್ದೀನಿ. ಮಲ್ಟಿಮೀಡಿಯಾ ಸೆಂಟರ್ ಅಂತಂದರೆ ನಿಮಗೆ ಖಾಸಗಿ ಶಾಲೆಗಳಲ್ಲೂ ಇಲ್ಲ. ಗುಣಮಟ್ಟದ ಶಿಕ್ಷಣ, ಆಧುನಿಕ ಶಿಕ್ಷಣ, ತಂತ್ರಜ್ಞಾನ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಗ್ತಕ್ಕಂಥದ್ದು.
Incoming call from but identified by Truecaller.
ಮಳವಳ್ಳಿ ಪಟ್ಟಣಕ್ಕೆ ಬರ್ತಾ ಇದೆ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ ಬೆರಳು ತುದಿನಲ್ಲಿ ಮಕ್ಕಳು ಶಿಕ್ಷಣ ಕಲೀತಕ್ಕಂಥ ವ್ಯವಸ್ಥೆ. ನಮಗೂ ನಿಮಗೂ ಅಷ್ಟಾಗಿ ಆಧುನಿಕ ತಂತ್ರಜ್ಞಾನ ಗೊತ್ತಿಲ್ಲದೆ ಇರ್ಬೋದು. ನಮ್ಮ ಮಕ್ಕಳು ಪಟ್ಟಣದ ಮಕ್ಕಳಿಗಿನ್ನ ಗುಣಮಟ್ಟದ ಶಿಕ್ಷಣದಲ್ಲಿ ಮುಂಚೂಣಿನಲ್ಲಿ ಬರಬೇಕು ಅನ್ನೋಂಥ ಉದ್ದೇಶದಲ್ಲಿ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸ. ನನಗೆ ಏನು ಜವಾಬ್ದಾರಿ ಸಿಕ್ಕುತ್ತೋ ಅದು ಜವಾಬ್ದಾರಿನ ನನ್ನಷ್ಟಕ್ಕೆ ನಾನು, ಈಗ ನನ್ನನ್ನು ತೆಗಳೋರು ಇದ್ದಾರೆ, ನಾನೇನು ಮಾಡೋಕ್ಕಾಗಲ್ಲ. ಭಾಳಷ್ಟು ಜನಕ್ಕೆ ನಮ್ಮ ಕಾರ್ಯಗಳ ಅರ್ಥ ಮಾಡ್ಕೊಳ್ದೇ ಇರೋರು, ತಿಂದು ಉಣ್ಣೋರೇ ನಮಗೆ ಸಾಕಷ್ಟು ಮಾತಾಡೋರು ಇದ್ದಾರೆ.
Incoming call from Prasad identified by True.
ಅದಕ್ಕೆ ನಾನೇನು ಚಿಂತೆ ಮಾಡಲ್ಲ. ಉತ್ತರ ಎಲ್ಲಿ ಕೊಡ್ತೀನಿ ಅವ್ರಿಗೆ, ನನ್ನ ಕೆಲಸದಲ್ಲಿ ಕೊಡ್ತೀನಿ. ಭಾಳಷ್ಟು ಜನಕ್ಕೆ ವೈಯಕ್ತಿಕವಾದ ಲಾಲಸೆಗಳಿರ್ತವೆ, ಅದಕ್ಕೆ ನಾನು ಜವಾಬ್ದಾರನಾಗಕ್ಕಾಗಲ್ಲ. ಆದರೆ ಸಾರ್ವಜನಿಕ ಬದುಕಿನಲ್ಲಿ ಭವಿಷ್ಯತ್ತಿನ ಪೀಳಿಗೆಗೆ ನೆರವಾಗ್ತಕ್ಕಂಥ, ಈಗ ಅಂತರ್ಜಲ ವೃದ್ಧಿ ಆಗಿ ನಾನು ಏನು ಮಾಡಿದ್ದೀನಿ, ವಿದ್ಯುತ್ ವಿಚಾರದಲ್ಲಿ ಏನು ಮಾಡಿದ್ದೀನಿ, ನಾಲೆ ವಿಚಾರದಲ್ಲಿ ಏನು ಮಾಡಿದ್ದೀನಿ, ಶಿಕ್ಷಣದ ವಿಚಾರದಲ್ಲಿ ಏನು ಮಾಡಿದ್ದೀನಿ, ಒಂದು ಆರೋಗ್ಯದ ವಿಚಾರದಲ್ಲಿ ಏನು ಮಾಡಿದ್ದೀನಿ, ಇವೆಲ್ಲವನ್ನು ನಾನು ಮಾಡೋದನ್ನು ನಾನೇ ಹೇಳ್ಕೋಬೇಕಾದ ಅವಶ್ಯಕತೆ ಇಲ್ಲ. ನನ್ನ ಮುಖಂಡರು, ಕಾರ್ಯಕರ್ತರು, ಈ ಕ್ಷೇತ್ರದ ಮತದಾರರು ವಾಸ್ತವನ.